ಜಮಖಂಡಿ ಅಲ್ಲಿ ಕೂಡ ರೈತರ ಸಾಕಷ್ಟು ಸಮಸ್ಯೆಗಳು, ಅಲ್ಲಿ ಅವರು ಕೂಡ ಸುಮಾರು ಒಂದು ಎರಡುನೂರಿಂದ ಮುನ್ನೂರ ಜನಸಂಖ್ಯೆ ರೈತರು ಬರ್ತಾ ಇದ್ದಾರೆ. ಆ ಭಾಗದಲ್ಲಿ ಕೂಡ ಬೀಳಗಿ, ಜಮಖಂಡಿ ಮತ್ತು ಮುಧೋಳ ತಾಲೂಕಿನಲ್ಲಿ ಏನು ಆಲ್ಮಟ್ಟಿ ಅಣೆಕಟ್ಟಿನ ಹಿನ್ನೀರಿನಿಂದ ಮುಳುಗಡೆ ಹಿನ್ನೀರಿನಿಂದ ಹಾಳಾಗಿರ್ತಕ್ಕಂಥ ಜ ಬಾಧಿತಗೊಂಡಿರ್ತಕ್ಕಂಥ ಜಮೀನುಗಳಿಗೆ ಇನ್ನೂ ಕೂಡ ಒಂದು ನಯ ಪೈಸೆ ಪರಿಹಾರ ಕೊಟ್ಟಿಲ್ಲ. ಈಗೆಲ್ಲ ಈ ತೀರ್ಪು ಒಂದು ಪ್ರಕಟ ಆಗುವಂಥ ಹಂತದಲ್ಲಿ ಅದ. ಸಾಕಷ್ಟು ಜಮೀನುಗಳು ಸೌಳು ಜವಳಾಗ್ಯಾವ, ಅಲ್ಲಿನೂ ಕೂಡ ಒಂದು ರೂಪಾಯಿ ಕೊಟ್ಟಿಲ್ಲ. ಅಲ್ಲಿ ಅವರು ಕೂಡ ಏನದ ಮೊನ್ನೆ ಹೋದಾಗ ಬಂದ ಹೋದಾಗ ಹೇಳಿದರು, ಇಲ್ಲ ನಾವು ಕೂಡ ಸುಮಾರು ಒಂದು ಮುನ್ನೂರು ರೈತರು ಕೂಡ ನಾವು ಕರ್ಕೊಂಡು ಬರ್ತೇವೆ, ದೊಡ್ಡ ಪ್ರಮಾಣ ಚಳುವಳಿ ಮಾಡಿ ನಾವು ಸಮಗ್ರ ನೀರಾವರಿ ಮಾಡ್ಕೊಂಡು ಅಂತಕ್ಕಂಥ ಮಾತನ್ನು ಮಾಜಿ ಶಾಸಕ ಶ್ರೀಕಾಂತ್ ಕುಲಕರ್ಣಿ ಕೂಡ ಹೇಳಿದ್ದಾರೆ. ಒಟ್ಟಾರೆ ಈ ಹೋರಾಟ ಯಶಸ್ವಿ ಹಂತದಲ್ಲಿ ನಾವು ತೆಗೆದುಕೊಂಡು ಹೋಗ್ತೇವೆ. ನಾವು ಇಷ್ಟಕ್ಕೆ ಬಿಡೋದಿಲ್ಲ. ಇವತ್ತು ನಾವು ಪ್ರಾಣ ಈ ಒಂದು ವಿಜಯಪುರ ಮತ್ತು ಬಾಗಲಕೋಟೆ ಅವಳಿ ಜಿಲ್ಲೆಯ ರೈತ ಜಮೀನಿಗೆ ಸಮಗ್ರ ನೀರಾವರಿ ಆಗಬೇಕು. ಒಂದು ವೇಳೆ ಮಾಡದಿದ್ದರೆ ನಾವು ಪ್ರಾಣ ಕೊಡಲಿಕ್ಕೂ ಕೂಡ ಈ ಹಂತದಲ್ಲಿ ನಾವು ಸಿದ್ಧರಿದ್ದೀವಿ ತಿಳ್ಕೊಂಡು ಮತ್ತೊಮ್ಮೆ ನಾನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ನನ್ನ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ. ಮಾಡೋದು ಬಿಡಬೇಕು. ಈ ನಿಟ್ಟಿನಲ್ಲಿ ನಾವು ಸರ್ಕಾರವನ್ನು ಎಚ್ಚರಗೊಳಿಸಲಿಕ್ಕೆ ವಿಜಯಪುರ ಮತ್ತು ಬಾಗಲಕೋಟೆ ಸೇರಿದಂತೆ ಬಹುತೇಕ ಉತ್ತರ ಕರ್ನಾಟಕದ ಎಲ್ಲ ಜಿಲ್ಲೆಯ ರೈತರು ಒಂದು ಜಾಗೃತರಾಗಿ ಈ ಹೋರಾಟಕ್ಕೆ ಬರ್ಬೇಕಂತ ತಿಳ್ಕೊಂಡು ನಾವು ಈಗಾಗಲೇ ಕರೆಯನ್ನು ಕೊಟ್ಟಿದ್ದೇವೆ. ಇದೇ ವಿಷಯವಾಗಿ ಬೃಹತ್ ಚಳುವಳಿ ಮತ್ತು ಸಮಾವೇಶವನ್ನು ನಿಡಗುಂದಿ ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಬಳಿ ಇರತಕ್ಕಂಥ ಮುದ್ದೇಶ್ವರ ದೇವಸ್ಥಾನದ ಒಂದು ಆವರಣದಲ್ಲಿ ಸಮಾವೇಶಗೊಂಡು ಒಂದು ಚಳುವಳಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಯಿಸಿ ಮತ್ತು ಕೃಷ್ಣಾ ಭಾಗ್ಯ ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರನ್ನು ಕೂಡ ಒಂದು ಸಭೆಯ ಸ್ಥಳಕ್ಕೆ ಕರೆಯಿಸಿ ಅವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರಿಗೆ ನಾವು ಮನವಿಯನ್ನು ಕೂಡ ಕೊಡ್ತೇವೆ. ಅವತ್ತಿನ ದಿವಸ ನಾಡಿನ ಎಲ್ಲ ಹಿರಿಯ ಮತ್ತು ಕಿರಿಯ ಪೂಜ್ಯರಿಗೂ ಕೂಡ ನಾವು ಮನವಿ ಮಾಡಿಕೊಂಡಿದ್ದೆವು. ಯಾಕಂದ್ರೆ ಮಠಾಧೀಶರು ಕೂಡ ಹೊರಗೆ ಬರಬೇಕಾಗಿದೆ. ಇವತ್ತು ರೈತ ಈ ದೇಶದ ಬೆನ್ನೆಲುಬಾದ್ರೆ ಬೆನ್ನೆಲುಬು ಮುರಿದಿದ್ದಾರೆ, ಏನು ಉಳ್ಕೊಂಡಿಲ್ಲ ರೈತರ ಹತ್ರ. ಆ ಬೆನ್ನೆಲುಬನ್ನು ಗಟ್ಟಿಗೊಳಿಸ್ಲಿಕ್ಕೆ ನಾಡಿನ ಮಠಾಧೀಶರು ಅವ್ರ ರೈತರ ಬೆನ್ನೆಲುಬ ನಿಂತರ ಮತ್ತು ಈ ರೈತ ಕುಲ ಉಳಿಯೋಕೆ ಸಾಧ್ಯ ಇದೆ. ಆ ಕಾರಣಕ್ಕಾಗಿ ನಾಡಿನ ಮಠಾಧೀಶರು ನೀವು ರೈತರಿಂದ ಬದುಕ್ತೇನಂತಕ್ಕಂಥದ್ದು ಅಭಿಮಾನ ಸ್ವಾಭಿಮಾನ ನಿಮ್ಮತ್ತಿದ್ರೆ ಆ ಮೂವತ್ತನೇ ತಾರೀಕಿಗೆ ನಡೀತಕ್ಕಂಥ ಚಳುವಳಿ ಆ ಸಮಾವೇಶಕ್ಕೆ ಮಠಾಧೀಶರು ಕೂಡ ಭಾಗವಹಿಸಬೇಕು. ಈಗಾಗಲೇ ನಾವು ಬಹುತೇಕ ಮಠಾಧೀಶರಿಗೆ ನಾವು ಸಂಪರ್ಕವನ್ನು ಮಾಡಿದ್ದೇವೆ. ಅವರು ಕೂಡ ಇಲ್ಲ ಸಭೆಗೆ ನಾವು ಬರ್ತೇವೆ ತಿಳ್ಕೊಂಡು ಹೇಳಿದ್ದಾರೆ. ಕೆಲವು ರಾಜಕೀಯ ಮುಖಂಡರು ಕೂಡ ಒಪ್ಕೊಂಡಿದ್ದಾರೆ. ಇಲ್ಲಿ ನಾವು ಹೇಳಿದೆ, ಇದು ಪಕ್ಷಾತೀತವಾಗಿರ್ತಕ್ಕಂಥದ್ದು, ಯಾವುದೋ ರಾಜಕೀಯ ಇಲ್ಲ, ರಾಜಕೀಯೇತರವಾಗಿರ್ತಕ್ಕಂಥ ಹೋರಾಟ, ಕೇವಲ ರೈತರ ಒಂದು ಹೋರಾಟ ಇದು. ಇದು ಯಾವುದೋ ರಾಜಕೀಯ B J P Congress J D S ಇಲ್ಲ, ಇದು ರೈತರವಾಗಿರ್ತಕ್ಕಂಥದ್ದು, ರೈತರ ಬದುಕಿಗಾಗಿ, ರೈತರ ಉಳಿವಿಗಾಗಿ ಇದು ಹೋರಾಟ ಇರೋದ್ರಿಂದ ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೇವಲ ಒಬ್ಬರು ವೈಯಕ್ತಿಕ ಕರುವಂಗಿಲ್ಲ ಇದು. ಇದಕ್ಕೆ ರೈತರ ರೈತರ ಒಂದು ಉಳಿವಿಗೆ ಸಲ ಒಂದು ಹೋರಾಟ ಇರ್ತದೆ. ಈ ಹೋರಾಟಕ್ಕೆ ಎಲ್ಲರೂ ತಾವು ಸ್ವಯಂ ಪ್ರೇರಿತವಾಗಿ ತಾವೇ ವಾಹನಗಳನ್ನು ಮಾಡ್ಕೊಂಡು ಬರಬೇಕು ಹಳ್ಳಿಯಿಂದ. ಇದೊಂದು ಸಂಘಟನೆ, ಒಂದು ಸಮ ಈ ಏನು ಎಲ್ಲ ಪರ ರೈತ ಪರ ಸಂಘಟನೆ ಕೂಡ್ಕೊಂಡೇ ಇದೊಂದು ಸಮಿತಿ ಅಂತ ಮಾಡಿದ್ದೇವೆ. ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯದ ನೀರಿನ ಮಟ್ಟವನ್ನು ಹೆಚ್ಚಿಸಲು ಒತ್ತಾಯಿಸುವ ಹೋರಾಟ ಸಮಿತಿ ಅಂತ ತಿಳ್ಕೊಂಡು ಇದನ್ನು ಮಾಡ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿ ಎಲ್ಲ ರೈತ ಪರ ರೈತರು ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡು ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡೋಣ. ಇನ್ನು ಮುಖ್ಯವಾಗಿ ಅಂದ್ರೆ ಅಧಿಸೂಚನೆ ಹೊರಡಿಸಿಲ್ಲ. ಆಲ್ಮಟ್ಟಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಣೆಕಟ್ಟು ನಿರ್ಮಾಣಕ್ಕೆ ಹತ್ತೊಂಬತ್ತು ನೂರ ಅರವತ್ತೆರಡು ಮೇ ಇಪ್ಪತ್ತೆರಡರಂದು ಆಗಿನ ಪ್ರಧಾನಮಂತ್ರಿಯಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅಡಿಗಲ್ಲಂಬ ಸಮಾರಂಭವನ್ನು ನೆರವೇರಿಸಿ ಅಣೆಕಟ್ಟು ನಿರ್ಮಾಣಕ್ಕೆ ಚಾಲನೆ ಕೊಟ್ಟರು. ಅಣೆಕಟ್ಟು ನಿರ್ಮಾಣ ಪೂರ್ತಿಗೊಂಡಿದೆ. ಸುಮಾರು ಅರವತ್ತು ವರ್ಷ ಆಯಿತು. ಇಲ್ಲಿವರೆಗೂ ಕೂಡ ಉತ್ತರ ಕರ್ನಾಟಕದ ಭಾಗಕ್ಕೆ, ವಿಶೇಷ ಬಾಗಲಕೋಟೆ ಮತ್ತು ವಿಜಯಪುರ ಅವಳಿ ಜಿಲ್ಲೆಯ ರೈತರ ಕೃಷಿ ಜಮೀನುಗಳಿಗೆ ನೀರನ್ನು ಕೊಡಲಿಕ್ಕೆ ಸರ್ಕಾರ ಇಲ್ಲಿವರೆಗೂ ಕೂಡ ಕ್ರಮ ವಹಿಸಿಲ್ಲ. ಅಣೆಕಟ್ಟು ನಿರ್ಮಾಣದ ಸಂದರ್ಭದಲ್ಲಿ ಲಕ್ಷಾಂತರ ಎಕರೆ ಜಮೀನು, ಮನೆ, ಮಠ ಕಳೆದುಕೊಂಡು ನಿರಾಶ್ರಿತರಾಗಿ ಬೀದಿ ಪಾಲಾಗಿ ತಮ್ಮ ಬದುಕನ್ನೇ ನಾಶ ಮಾಡಿಕೊಂಡಿರ್ತಕ್ಕಂಥ ರೈತ ಕುಲಕ್ಕೆ ಅವರು ಕೇಳಿದಂಥ ಸಂದರ್ಭದಲ್ಲಿ ಕೃಷಿಗೆ ನೀರು ಕೊಡ್ತಾ ಇಲ್ಲ ಅಂದರೆ ದೊಡ್ಡ ದುರ್ದೈವ ಇದು. ಹತ್ತರಲ್ಲಿ ತೀರ್ಪಾತು, ಕೇಂದ್ರ ಸರ್ಕಾರ ಇಲ್ಲಿವರೆಗೂ ಅಧಿಸೂಚನೆ ಹೊರಡಿಸ್ಲಿಕ್ಕೆ ಅವ್ರಿಗೆ ಮನಸ್ಸಾಗ್ತಾ ಇಲ್ಲ. ಇದಕ್ಕೆ ಮೂಲ ಕಾರಣ ಅಂತಂದ್ರೆ ಒಂದು ಲಕ್ಷ ಕೋಟಿ ಮೇಲ್ಪಟ್ಟು ಹಣ ಬರ್ತದ. ಬಟ್ ಹಿಂಗೆ ಹಿಂಗೆ ನಾವು ಮುಂದೆ ಸಮಯ ತಳ್ಕೋತ ಹೋದ್ರೆ ಸಾಕು ಹೋಲಿ ಅಂತಕ್ಕಂಥದ್ದೊಂದು ದುರುದ್ದೇಶ ಸರ್ಕಾರದ್ದಾಗ್ಯದ. ಇದನ್ನೇ ನೆಪವಾಗಿ ಇಟ್ಟುಕೊಂಡು ಇವತ್ತಿನ ದಿವಸ ಮಹಾರಾಷ್ಟ್ರ ಸರ್ಕಾರ ಆ ಭಾಗದ ರೈತರನ್ನ ಮುಂದಿಟ್ಟುಕೊಂಡು ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕಕ್ಕೆ ನಿಲ್ಲಿಸಬಾರ್ದು, ಒಂದು ವೇಳೆ ನಿಲ್ಲಿಸಿದ್ರೆ ನಮಗೆ ಮಹಾರಾಷ್ಟ್ರ ವ್ಯಾಪ್ತಿಯ ಸಾಂಗ್ಲಿ, ಮಿರಜ್, ಕೊಲ್ಲಾಪುರ ಮೂರ್ನಾಲ್ಕು ಜಿಲ್ಲೆಗಳು ನಮಗೆ ಪ್ರವಾಹ ಪೀಡಿತರಾಗಿ ನಮಗೆ ತೊಂದರೆ ಆಗ್ತದೆ, ನಿಲ್ಲಿಸಬಾರ್ದು ತಿಳ್ಕೊಂಡು ಅವ್ರ ಖ್ಯಾತೆ ತೆಗೆದು ನಮ್ಮ ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ತರ್ತಾ ಇದ್ದಾರೆ. ಇವತ್ತು ನಾವು ಮಹಾರಾಷ್ಟ್ರ ಸರ್ಕಾರ ಕೂಡ ಕಿವಿ ಮಾತು ಹೇಳ್ತೇವೆ. ಇದೇ ವಿಷಯ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವಿಪರೀತ ಮಳೆಯಿಂದ ಮಹಾಪೂರ್ ಬಂದಿತ್ತು ತಮ್ಮಲ್ಲಿ ಮಹಾರಾಷ್ಟ್ರ ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ. ಅವಾಗ ಕೂಡ ಬೊಬ್ಬೆ ಹೊಡೆದ್ರಿ, ನಮಗೆ ಆಲ್ಮಟ್ಟಿ ಡ್ಯಾಮಿನ ಹಿನ್ನೀರಿಂದನೇ ಪ್ರವಾಹ ಪರಿಸ್ಥಿತಿ ಎದುರಾಗ್ಯದ, ಅದಕ್ಕೆ ಐನೂರ ಇಪ್ಪತ್ನಾಲ್ಕು ನಿಲ್ಲಿಸ್ಬಾರ್ದು ಅವಾಗ ಹೋರಾಟ ಮಾಡಿದ್ರಿ. ನಂತರ ನಿಮ್ಮದೇ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಂದಕುಮಾರ್ ವಡ್ನರಿ ಅಂತಕ್ಕಂಥ ಒಬ್ಬ ನೀರಾವರಿ ತಜ್ಞರನ್ನ ಸಮಿತಿ ರಚನೆ ಮಾಡಿ ಅವರ ಅಧ್ಯಕ್ಷರು ಮಾಡಿ ಆಲ್ಮಟ್ಟಿಗೆ ಕಳಿಸಿ ಅಲ್ಲಿ ಸಂಪೂರ್ಣ ಅಧ್ಯಯನ ಮಾಡಿಸುವ ಮೂಲಕ ಅಲ್ಲಿಂದ ವರದಿ ತರಿಸ್ಕೊಂಡ್ರೆ ವರದಿಯನ್ನು ಕೊಟ್ಟಿದ್ದವರು. ಮಹಾರಾಷ್ಟ್ರ ವ್ಯಾಪ್ತಿಯಲ್ಲಿ ನಾಲ್ಕೈದು ಜಿಲ್ಲೆಗಳು ಪ್ರವಾಹ ಪರಿಸ್ಥಿತಿ ಉಂಟಾಗ್ತದಲ್ಲ, ಅದು ಯಾವುದೇ ಕಾರಣಕ್ಕೂ ಆಲ್ಮಟ್ಟಿ ಜಲಾಶಯ ನೀರಿನಿಂದಲ್ಲ, ಅದರ ಪ್ರಭಾವ ಅಲ್ಲ ಅಂತ ತಿಳ್ಕೊಂಡು ಸ್ಪಷ್ಟವಾದಂಥ ವರದಿಯನ್ನು ಕೊಟ್ಟು ಕಳಿಸಿದ್ದಾರೆ. ಆ ವರದಿಯನ್ನು ಗಣನೆ ತೆಗೆದುಕೊಳ್ಳದೇ ಉದ್ದೇಶಪೂರ್ವಕವಾಗಿ ನಮ್ಮ ಏನು ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ಸಂಪೂರ್ಣ ಮುಗಿಸಬಾರ್ದು ತಿಳ್ಕೊಂಡು ಅಡ್ಡಗಾಲು ಹಾಕುವಂಥ ಕೆಲಸ ಮಹಾರಾಷ್ಟ್ರ ಸರ್ಕಾರ ಆ ಮುಂದೆ ಆ ಭಾಗದ ರೈತರ ಮುಂದಿಟ್ಟುಕೊಂಡು ಇವರ ಏತಿ ಕಟ್ಟಿ ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಮಾಡಿದರೂ ಕೂಡ ಕೇಂದ್ರ ಸರ್ಕಾರ ಮೌನ ವಹಿಸೋದು ಭಾಳ ದುರ್ದೈವ ಇದು. ಸನ್ಮಾನ್ಯ ಮೋದಿಯವರು ಕಾಂಗ್ರೆಸ್ ಹಿಂದೆ ಬಿ ಜೆ ಪಿಯವರು ಅಧಿಕಾರ ನಡೆಸಿದ್ರು, ಅವಾಗ ಒಂದು ಹತ್ತು ಸಾವಿರ ಕೋಟಿ ಕೊಟ್ಟಾಗ ಮುಗೀತು ಪರ್ಸ ಮಾಡೋದು ಭ್ರಷ್ಟಾಚಾರಕ್ಕೆ ಅಷ್ಟೇ ಸೀಮಿತ ಆಯ್ತು ಹಣ. ಅದಕ್ಕೆ ಪದೇ ಪದೇ ಹೇಳ್ತೇವೆ, ನೀವೆಲ್ಲ ಕೋಟಿ ಇಟ್ಲಿ ಸಾವಿರಾರು ಲಕ್ಷಾಂತರ ಕೋಟಿ ಹಣ ಲೂಟಿ ಮಾಡಿರಲ್ಲ, ಎಲ್ಲ ಗೊತ್ತದ ಜನಕ್ಕೆ, ದೇಶದ ಜನ ನೋಡ್ತಾರ, ಯಾರು ಕಣ್ಣು ಮುಚ್ಕೊಂಡಿಲ್ಲ, ನಿಮ್ಮೆಲ್ಲ ಗೊತ್ತಾಗ್ಬಿಟ್ಟದ ನಿಮ್ದು ಏನು, ನೀವೇನು ತಿಂತೀರಿ, ನೀವೇನು ಹಾಳು ಮಾಡಿದಿರಿ ಅನ್ನೋದು. ಅದಕ್ಕೆ ಬಜೆಟ್ನೊಳಗೆ ಪ್ರತ್ಯೇಕವಾಗಿ ಭ್ರಷ್ಟಾಚಾರ ಬಜೆಟ್ ಅಂತ ಒಂದು ಇಟ್ಟುಬಿಟ್ಟು ಕಿರಿಕಿರಿ ಬೇಡ, ನಾವು ಯಾರೂ ಕೇಳಂಗಿಲ್ಲ, ನಿಮ್ಗೆ ಏನಾರ ಮಾಡ್ತಾರೆ, ಅದನ್ನೇ ಒಂದು ತೃಪ್ತಿ ಅಲ್ಲಿ ನಿಮ್ಗೆ. ಎಷ್ಟೆಲ್ಲ ಎಷ್ಟು ಅಧ್ವಾನ ಕೆಲಸ ಮಾಡಕತ್ತೀರಿ ಅರ್ಥ ಅದು ಸ್ವಲ್ಪ ರೇ ಈ ಸರ್ಕಾರಕ್ಕೆ. ಜಿಲ್ಲೆಯಲ್ಲಿ ಎಂಟು ಜನ ಶಾಸಕರು, ಅದರಲ್ಲಿ ಇಬ್ಬರು ಸಚಿವರಿದ್ದೀರಿ, ಒಬ್ಬ ಸಂಸದ. ಯಾವೊಬ್ಬನು ಪಾರ್ಲಿಮೆಂಟ್ನಾಗ ಸಂಸದ ಇದ್ದವ್ರು ಸುಮ್ಮನೆ ನಿದ್ದೆಗಣ್ಣಾಗ ಅಲ್ಲಿ ಪಾರ್ಲಿಮೆಂಟ್ನಾಗ ಇರ್ತಾರೆ. ಅಲ್ಲಿ ಏನು ನಡೀತದ, ನಮ್ಮ ಉತ್ತರ ಕರ್ನಾಟಕ ಕರ್ನಾಟಕ ಬಗ್ಗೆ ಏನು ಚರ್ಚೆ ಆಗ್ತದ ಸಂಸತ್ ಬಂದು, ಅದನ್ನು ಕೂಡ ಕನಿಷ್ಠ ಪ್ರಜ್ಞೆ ಇಲ್ಲ ಅವರಿಗೆ. ಇವರಿಬ್ಬರು ಸಚಿವರು ಅದಾರ, ಆಡಳಿತ ಪಕ್ಷ ವಿರುದ್ಧ ಇವ್ರಿಗೆ ಮಾತಾಡೋಕೆ ಅವಕಾಶ ಇಲ್ಲ, ಮಾತಾಡಂಗಿಲ್ಲ. ಮಾತಾಡಿದ್ರೆ ಇವ್ರು ಕಿತ್ತೆ ಹಾಕ್ತಾರೆ ಮಂತ್ರಿಗಿರಿಂದ, ಇವ್ರಿಗೆ ಅಧಿಕಾರ ದೊಡ್ಡದಾಗ್ಯದ. ಅದೇ ಇವತ್ತು ಬಿಜಾಪುರ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ರೈತರ ಪರಿಸ್ಥಿತಿ ಏನಾಗ್ಯದ, ಇಷ್ಟೆಲ್ಲ ತ್ಯಾಗ ಮಾಡಿದಂಥವ್ರಿಗೆ ಸಕಾಲಕ್ಕೆ ನೀರು ಬೇಕಲ್ಲ, ನೀರು ಕೊಡಬೇಕು. ಅರೇ ನಾಚಿಕೆ ಬರ್ಬೇಕ್ರಿ ಇವ್ರಿಗೆ. ಪ್ರತಿಯೊಂದೊಂದು ಸಲನೂ ನೀರು ಬೇಕಂತಂದ್ರೆ ಇವತ್ತು ನಾವು ಹೋರಾಟ ಮಾಡಿ ಮಾಡ್ಬೇಕಾ? ಹಂಗಾರೆ ಜಮೀನು ನೀರು ಕೊಡತ್ತಂದು ಹಂತಗಳನ್ನ ನೆಪ ಹೇಳ್ತೀರಿ, ಸ್ಕೀಮ್ ಎ ಸ್ಕೀಮ್ ಬಿ ಹಂತಗಳನ್ನ ನೆಪ ಹೇಳ್ತೀರಿ. ಹಂತಗಳು ನಮಗೆ ಯಾರಿಗೆ ಕೇಳಿ ಮಾಡಿಲ್ಲ, ಅದ್ರ ಅವಶ್ಯಕತೆ ಇಲ್ಲ. ತ್ಯಾಗ ಮಾಡಿದಂಥ ರೈತರಿಗೆ ಕೇಳಿದಾಗ ಎ ಟಿ ಎಮ್ ಥರ ನೀರು ಕೊಡ್ಬೇಕು. A T dub A T M ಹೆಂಗಂದ್ರೆ ಎನಿ ಟೈಮ್ ಓಣಿ, ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ನೀವು ಕಾರ್ಡ್ ಹಾಕಿರೋ ದುಡ್ಡು ಹೆಂಗೆ ಬರ್ತದೋ ಹಂಗೆ any time water A T W ಮಾಡತ್ತೀರಿ ಸರ್ಕಾರಕ್ಕೆ ನಾವು. ಇದನ್ನ ಯಾಕೆ ಮಾಡೋಕ್ಕಾಗಂಗಿಲ್ಲ? ಮತ್ತು ಇವತ್ತು ನ್ಯಾಯಾಲಯಕ್ಕೂ ನೀವು ಗೌರವ ಕೊಡಲ್ಲ ಅಂದ್ರೆ ಅರ್ಥ ಏನಿದು? ಎರಡು ಸಾವಿರದ ಹತ್ತರಲ್ಲಿ ತೀರ್ಪಾಯ್ತು, ಅಂತಿಮ ತೀರ್ಪು ಹದಿಮೂರರಲ್ಲಿ ಬಂತು, ಮಾಡ್ರಿ ತಿಳ್ಕೊಂಡು ಹೇಳಿ. ರಾಜ್ಯ ಸರ್ಕಾರಕ್ಕೆ ನಿಗಂಗಿಲ್ಲ ತಿಳ್ಕೊಂಡು ಹಿಂದೆ ಸರ್ ಸಮ್ಮಿಶ್ರ ಸರ್ಕಾರದಲ್ಲಿ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಹೇಳಿದರು, ಇದು ರಾಜ್ಯ ಸರ್ಕಾರಕ್ಕೆ ನಿಗದಿಲ್ಲ, ಎಪ್ಪತ್ತೈದು ಸಾವಿರ ಕೋಟಿ ಇದು ಅಂದಾಜು ವೆಚ್ಚ ಆಗ್ತದೆ. ಆ ಕಾರಣಕ್ಕಾಗಿ ಇದನ್ನು ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನು ರಾಷ್ಟ್ರೀಯ ಯೋಜನೆ, ನ್ಯಾಷನಲ್ ಪ್ರಾಜೆಕ್ಟ್ ಅಂತ ತಿಳ್ಕೊಂಡು ಕೇಂದ್ರ ಸರ್ಕಾರ ತನ್ನ ಸುಪರ್ದಿ ತಗೋರ ತಿಳ್ಕೊಂಡು ಅದನ್ನೇ ಮಾಡ್ರಿ. ನಿಮಗೆ ಆಗಂಗಿಲ್ಲಪ್ಪ ಅಂದ್ರೆ ಕೇಂದ್ರ ಸರ್ಕಾರ ಒತ್ತಡ ತರಬೇಕು. ಇಡೀ ಸಚಿವ ಸಂಪುಟ ದಿಲ್ಲಿಗೆ ಹೋಗಿ ಹೋಗಿ ಪ್ರಧಾನಮಂತ್ರಿ ಕೂಡ್ರಿ, ರೈತರು ನಮ್ಮನ್ನ ಹಳ್ಳಿಗೆ ಹೋದ್ರೆ ನಮ್ಗೆ ಬಿಡಂಗಿಲ್ಲ, ಚಪ್ಪಲಿ ತೊಗೊಂಡು ಬೆನ್ನು ಹತ್ತಿದಾರ, ಚುನಾವಣೆ ಸಂದರ್ಭ ಹೋಗಿ ಮತ ಕೇಳೋದು ಕಷ್ಟ ಆಕೈತಿ, ಇದನ್ನ ಮಾಡ್ರಿ ತಿಳ್ಕೊಂಡು ಹೇಳಿ ತಾವು ಪಾರ್ಲಿಮೆಂಟ್ ಬಂದು ಧರಣಿ ಕುಂದ್ರಲಿ.
ಇಂಥದ್ದೆಲ್ಲ ಬಿಟ್ಟು ಏನೆಲ್ಲ ಮಜಾ ಮಜಾ ಮಾಡ್ಕೋತ ನೀವು ಇಲ್ಲ ಸಲದ ಯೋಜನೆಗಳನ್ನು ಜಾರಿಗೆ ತಂದು ಇಡೀ ರೈತ ಕುಲವನ್ನು ನಾಶ ಮಾಡಿ ಕೊಟ್ಟಿದ್ದೀರಿ. ಪ್ರಶ್ನೆ ಮಾಡ್ತೀನಿ ನಾನು ಮಾನ್ಯ ಮುಖ್ಯಮಂತ್ರಿಯವರಿಗೆ, ಜಲಸಂಪನ್ಮೂಲ ಸಚಿವರು ಡಿ ಕೆ ಶಿವಕುಮಾರ್ ಅವರು, ಚುನಾವಣೆ ಸಂದರ್ಭದಲ್ಲಿ ನಿಮ್ಗೆ ಯಾರಾದರೂ ಕೇಳಿದ್ರ ಗ್ಯಾರಂಟಿ ಯೋಜನೆಗಳನ್ನು? ಯಾರಿಗೆ ಕೇಳಿ ಮಾಡಿದರೆ ನಿಮ್ಮ ಸ್ವಾರ್ಥಕ್ಕೆ ಇಡೀ ರಾಜ್ಯದ ರೈತರನ್ನ ಜನಸಾಮಾನ್ಯರನ್ನ ಬಲಿ ಕೊಟ್ಟಿದ್ದೀರಿ ನೀವು. ಯಾರು ಕೇಳಿಲ್ಲ ನಿಮ್ಗೆ ಗ್ಯಾರಂಟಿ ಯೋಜನೆಗಳನ್ನು? ಸುಮ್ಮನೆ ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರಿ, ಮುಗಿತು ಪೂರ್ಸೋ ಕೆಲಸ ಮಾಡಿದ್ರಿ, ಬಸ್ ಬುಕ್ಕಟ್ ಅಂತ ಹೇಳಿದ್ರಿ. ಇವೆಲ್ಲ ಯಾರಿಗೆ ಬೇಕಾಗ್ಯದ? ಮೂಲ ಏನು ಸೌಕರ್ಯ, ಮೂಲಭೂತ ಸೌಕರ್ಯಗಳು ಏನು ಬೇಕಾಗ್ಯದ ರೈತರಿಗೆ ಅದನ್ನು ಕೊಟ್ಟರೆ ಸಾಕು. ಅದನ್ನು ನೀವು ಯಾಕೆ ಮಾಡಕತ್ತಿಲ್ಲ? ಇಷ್ಟೆಲ್ಲ ನೀವು ಮಾಡೋಕ್ಕಾಗಿಲ್ಲ ಅಂದ್ರೆ ಅಧಿಕಾರದಿಂದ ತ್ಯಾಗ ಮಾಡ್ರಿ, ವಿಸರ್ಜನೆ ಮಾಡ್ರಿ ವಿಧಾನಸೌಧ ನಿಮ್ಮ ಸರ್ಕಾರವನ್ನು. ಅವಶ್ಯಕತೆ ಇಲ್ಲ, ಎಲ್ಲ ನೀವು ನಾಲಾಯಕರಾಗಿರ್ವತ್ತೀವಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ಐದು ನದಿ ಹರಿದವು, ಪಂಚನದಿಗಳ ಬೀಡು ಎರಡನೇ ಪಂಜಾಬ್ ತಿಕ್ಕೊಂಡು ಇವತ್ತ ಹೇಳ್ಕೊಳಕ್ಕೆ ಅಷ್ಟೇ ಸೀಮಿತ ಆಗ್ಯದ. ಪ್ರತಿಯೊಬ್ಬ ರಾಜಕಾರಣಿ ಜನಪ್ರತಿನಿಧಿ ವೇದಿಕೆ ಸಿಕ್ಕರೆ ಸಾಕು, ರೈತ ಈ ದೇಶದ ಬೆನ್ನೆಲುಬು, ನಾವು ರೈತರ ಪರವಾಗಿದ್ದೇವೆ. ಮತ್ತು ರೈತರ ಪರವಾಗಿದ್ದವ್ರು ಕೆಲಸ ಯಾಕೆ ಮಾಡಂಗಿಲ್ಲ ರೀ? ಮಾಡಬೇಕು, ನೀರು ಕೊಡಬೇಕು, ನೀರಾವರಿ ಮಾಡಬೇಕು. ಏನದ ಸರ್ಕಾರಕ್ಕೆ ಒಂದು ಲಕ್ಷ ಕೋಟಿ ಮೇಲ್ಪಟ್ಟ ಬಂದದ ಈಗ ಅಂದಾಜು ವೆಚ್ಚ. ಈ ರಾಜ್ಯದ ಒಬ್ಬ ಎಮ್ ಎಲ್ ಹೊಡೆದ್ರೆ ಅಷ್ಟು ರೊಕ್ಕ ಸಿಗ್ತದೆ, ಕಳ್ತನ ಮಾಡಿದ ರೊಕ್ಕ. ಮಾಡ್ರಿ, ಮನಸ್ಸು ಮಾಡಿ. ಯಾಕಂದ್ರೆ ರೈತ ಕುಲ ಅಂತಂದ್ರೆ ದೇವರ ಸಮಾನ. ಅವರು ಉಳಿದ್ರೆ ಮಾತ್ರ ನಿಮಗೆ ಉಳುಗಾಲ ಅದು, ಇಲ್ಲ ಅಂತ ನೀವು ನಾಶ ಆಗ್ತೀರಿ. ಕೃಷಿ ಇಲ್ಲದೆ ಇದ್ರೆ ಏನು ಇಲ್ಲಿ ಭಾರತ ಕೃಷಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ ಇದೆ. ಈ ಕೃಷಿ ಉಳಿಬೇಕಾಗಿದೆ, ರೈತ ಉಳಿದ್ರೆ ಈ ಕೃಷಿ ಉಳಿತದೆ. ಈಗಾಗಲೇ ಒಕ್ಕಲತನ ಅನ್ನೋದು ಮೂಲೆ ಗುಂಪಾಗ್ಯದ, ನಾಳೆ ತಿನ್ನುವುದೇನು? ಅದಕ್ಕೆ ನಿಮ್ಮ ಅಧಿಕಾರ, ಕುರ್ಚಿ, ಕಚ್ಚಾಟ, ಆರೋಪ ಪ್ರತ್ಯಾರೋಪ ಬಿಡ್ರಿ. ರೈತರಿಗೆ ಏನು ಬೇಕಾಗಿದೆ ಮೂಲ ನೀರು ಕೊಡುವಂಥ ಕೆಲಸ ಮಾಡಬೇಕು. ಇದು ನೀರಾವರಿ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಸಮರ್ಪಕವಾಗಿ ಅನುಷ್ಠಾನಗೊಂಡಲ್ಲಿ ಇಪ್ಪತ್ತೈದು ಲಕ್ಷ ಹೆಕ್ಟರ್ ಪ್ರದೇಶ ಸಂಪೂರ್ಣ ನೀರಾವರಿ ಆಗ್ತದೆ. ಬರೀ ಭಾಷಣ, ಮೇಜು ಗುದ್ದಿ ಭಾಷಣ ಮಾಡೋದು ಮುಖ್ಯ ಅಲ್ಲ, ಅದರಿಂದ ಸಮಸ್ಯೆ ಪರಿಹಾರ ಆಗಂಗಿಲ್ಲ. ಅವ್ರನ್ನ ಕರೆಸ್ರಿ, ಮಹಾರಾಷ್ಟ್ರ ಸರ್ಕಾರ ಕಿವಿಂಡ್ರಿ, ಏನು ವಸ್ತುಸ್ಥಿತಿ ಅದಪ್ಪ ನಿಮ್ಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಡ್ಡರಿರ್ತಕ್ಕಂಥ ಒಬ್ಬ ತಜ್ಞರು ವರದಿ ಕೊಟ್ಟಿದ್ದಾರೆ, ಆ ವರದಿಯನ್ನು ನೀವು ಗಣ್ಯ ತುಳಿದು ಯಾಕೆ ಹೋರಾಟ ಮಾಡ್ತೀರಿ ತಿಳ್ಕೊಂಡು ಕಿವಿಂಡು ಕೆಲಸ ಮಾಡಬೇಕು. ಸುಮ್ಮನೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರ ಅದ, ಕೇಂದ್ರದಲ್ಲಿ ಬಿ ಜೆ ಪಿ ಅದ, ಮಹಾರಾಷ್ಟ್ರದಲ್ಲಿ ಇನ್ನೊಂದು ಅದ. ನಾವು ಅವ್ರದ್ದು ಆಡಳಿತದಲ್ಲಿ ನಾವು ಮಾಡಿದೆಪ್ಪ ಅಂದ್ರೆ ಅವ್ರ ಹೆಸರು ಬರ್ತದೆ, ನಾಳೆ ಚುನಾವಣೆ ಆದಾಗ ಇದನ್ನು ಹೇಳ್ಕೊಳಕ್ಕೆ ಅವ್ರಿಗೆ ಅನುಕೂಲ ಆಗ್ತದೆ, ಮತ್ತೆ ಅದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರ್ತದೆ ಈ ಉದ್ದೇಶ ಬಿಡಬೇಕು. ಯಾರೇ ಪಕ್ಷ ಇರಲಿ, ಅಧಿಕಾರ ಇರಲಿ, ಅಧಿಕಾರ ಮುಖ್ಯ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಇದ್ದಾಗ ಕೊಟ್ಟಂಥ ಅಧಿಕಾರನ ಸದುಪಯೋಗಪಡಿಸುವಂಥ ಕೆಲಸ ಎಲ್ಲ ಪಕ್ಷದವ್ರು ಮಾಡ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ಮೋದಿಯವರು ಏನದ, ಮಹಾರಾಷ್ಟ್ರ ಸರ್ಕಾರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ಕರೆಸಿ, ಅಲ್ಲಿ ನೀರಾ ನೀರಾವರಿ ಜಲಸಂಪನ್ಮೂಲ ಸಚಿವರನ್ನು ಕರೆಸಿ ಅವ್ರಿಗೆ ಕಿವಿ ಮಾತನ್ನ ಹೇಳಿ ಸುಮ್ಮನೆ ಕೊಡಿಸುವಂಥ ಕೆಲಸ ಮಾಡಬೇಕು. ಮತ್ತು ಮೂರು ರಾಜ್ಯದ ಮುಖ್ಯಮಂತ್ರಿಗಳ ಕರೆಸ್ಬೇಕು. ಏನು ಅಂತಾರಾಜ್ಯ ಜಲ ವಿವಾದ ಅದಲ್ಲ, ಈಗಾಗಲೇ ಸುಪ್ರೀಂ ಕೋರ್ಟು ಕೂಡ ತೀರ್ಮಾನ ಆಗ್ಯದ, ಟ್ರಿಬ್ಯುನಲ್ ಕೂಡ ಆಗ್ಯದ. ಸುಮ್ಮನೆ ಯಾಕೆ ಖ್ಯಾತೆ ತೆಗಿತೀರಿ, ಇದೆಲ್ಲ ಸುಮ್ಮನೆ ಕೂತ್ಕೊಂಡು ತಿಳ್ಕೊಂಡು ಕಿವಿ ಮಾತು ಹೇಳಿ ನಮ್ಮ ವಿಜಯಪುರ ಜಿಲ್ಲೆ ಏನು ಸಮಗ್ರ ನೀರಾವರಿ ಆಗಬೇಕಾಗ್ಯದ, ಆ ನಿಟ್ಟಿನಲ್ಲಿ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನೀರು ನಿಲ್ಲಿಸುವಂಥ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ನಾವು ನಮಗೂ ಕೂಡ ಇವತ್ತು ಬೇಸತ್ತು ಹೋಗೈತಿ. ಎಷ್ಟರೇ ನಾವು ಸಮಾನ ರೀತಿ ಹೋರಾಟ ಮಾಡೋದು. ಇನ್ನೇನು ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣವರು ಏನು ಕ್ರಾಂತಿಯನ್ನು ಮಾಡಿದರು, ಅದು ಬಿಜಾಪುರದಿಂದೇ ಪ್ರಾರಂಭ ಆಗಿರ್ತಕ್ಕಂಥ ಕ್ರಾಂತಿ, ಬಸವನ ಬಾಗೇವಾಡಿ ತಾಲೂಕಿನಿಂದ ಆಗಿರ್ತಕ್ಕಂಥ ಕ್ರಾಂತಿ ಇಡೀ ಜಗತ್ತಿಗೆ ಇವತ್ತು ಕಣ್ಣು ತೋರಿಸ್ತವಾಗ. ಅಂಥ ಕ್ರಾಂತಿ ವಿಜಯಪುರ ಜಿಲ್ಲೆಯಿಂದ ಮತ್ತೆ ಪ್ರಾರಂಭವಾಗ್ತದೆ. ಹುಷಾರದ ಸರ್ಕಾರ ಹುಷಾರದ ಕೆಲಸ ಮಾಡಬೇಕು. ಯಾಕಂದ್ರೆ ಸುಮ್ಮನೆ ಹುಡುಗಾಟಿಗೆಲ್ಲ ಇದು. ಜನರು ನಿಮ್ಮನ್ನು ನಂಬಿ ಆಯ್ಕೆ ಮಾಡಿ ಕಳಿಸಿದ್ದಾರೆ, ನಿಮ್ಮನ್ನು ಅಧಿಕಾರ ಕೊಟ್ಟಿದ್ದಾರೆ. ಅದನ್ನು ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ರೈತ ಕುಲ ಹಾಳಾದರೂ ಪರವಾಗಿಲ್ಲ ತಿಳ್ಕೊಂಡು ಇಡೀ ಕೃಷಿ ಜಮೀನನ್ನು ಇವತ್ತು ಹಾಳು ಮಾಡುವಂಥ ಕೆಲಸ ಸರ್ಕಾರಗಳು ಮಾಡ್ತಿದ್ದಾರೆ ತಮ್ಮ ಸ್ವಾರ್ಥಕ್ಕೆ. ಅದನ್ನೆಲ್ಲ ಬಿಡಬೇಕು, ಕೃಷಿ ಉಳಿಬೇಕು. ಕೃಷಿ ಉಳಿದ್ರೆ ಎಲ್ಲರೂ ಉಳಿಲಿಕ್ಕೆ ಸಾಧ್ಯ ಅದ. ಆ ಕಾರಣಕ್ಕಾಗಿ ವಿಜಯಪುರ ಜಿಲ್ಲೆ ಸಮಗ್ರ ನೀರಾವಾಗಿ ನೀರಾವರಿ ಮಾಡಿ ಪ್ರತಿಯೊಂದು ಕಾಲುವೆಗಳಿಗೂ ಕೂಡ ರೈತರು ಕೇಳದ ನೀರು ಕೊಡಬೇಕು. ಮತ್ತು ವಿಶೇಷ ಈ ಹೂನಿಪ್ರಿ ಭಾಗದಾಗ ಏನದ ಪ್ರತಿ ಬಾರಿನೂ ಕೂಡ ಇಲ್ಲಿನೂ ಹೋರಾಟ ಮಾಡಿ ಕೆರೆ ನೀರು ತುಂಬಿಸುವಂಥದ್ದು ಇದು ದುರ್ದೈವ ಅದ. ಏನು ಪೈಪ್ಲೈನ್ ಮಾಡಿದ್ರೆ ಅದಕ್ಕೆ ನೀರಿಲ್ಲ, ಅದಕ್ಕೂ ಕೂಡ ನೀರು ಕೊಡುವಂಥ ಕೆಲಸ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಕೇಂದ್ರ ಸರ್ಕಾರಕ್ಕೆ ಮತ್ತೊಮ್ಮೆ ಮನವರಿಕೆ ಮಾಡಿ ಪತ್ರ ಕಳುಹಿಸಿ ನೀವೊಂದು ನಿಯೋಗ ತೊಗೊಂಡು ಹೋಗ್ಬೇಕು. ಬೇಡ, ನಾವು ರೈತ ಮುಖಂಡರು ಬೇಡ, ನೀವು ಬೇಡ ಆಗಿತ್ತಂದ್ರೆ ಬಿಡ್ರಿ, ಇಡೀ ಸಚಿವ ಸಂಪುಟ ಮೋದಿಯವ್ರ ಹತ್ರ ಕೂತ್ಕೊಂಡು ಹೋಗಿ ಇಲ್ಲಿ ವಸ್ತುಸ್ಥಿತಿ ಆಲ್ಮಟ್ಟಿ ಅಣೆಕಟ್ಟದ ಬಗ್ಗೆ ಸಂಪೂರ್ಣ ಮನವರಿಕೆ ಮಾಡಿಕೊಟ್ಟು ರಾಷ್ಟ್ರೀಯ ಯೋಜನೆ ತಿಳ್ಕೊಂಡು ತಮ್ಮ ಸುಪರ್ದಿ ತಗೊಳ್ರಿ ತಿಳ್ಕೊಂಡು ಹೇಳಿ ಅವ್ರು ಒತ್ತಡ ತರುವಂಥ ಕೆಲಸ ಮಾಡಬೇಕು. ಯಾಕಂದ್ರೆ ಬಹುತೇಕ ಉತ್ತರ ಕರ್ನಾಟಕ ಅಲ್ಲ, ಕರ್ನಾಟಕ ಅಂತಂದ್ರೆ ಅಲ್ಲಿ ಅಲರ್ಜಿ ಅದವರಿಗೆ. ಅದೇ ಗುಜರಾತ್ ಸರೋವರವನ್ನು ಗುರು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿದರು, ಭದ್ರಾ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಯೋಜನೆ ಅಂತ ಮಾಡಿದರು. ಅದೇ ರೀತಿ ಕೃಷ್ಣಾ ಮೇಲ್ದಂಡೆ ಯೋಜನೆ ಮಾಡ್ಬೇಕಾದ್ರೆ ಅಂತಾರಾಜ್ಯ ಜಲ ವಿವಾದ ಅಂತ ಹೇಳ್ತಾರೆ. ಮತ್ತು ಇಂಥ ಡಿಸ್ಪ್ಯೂಟ್ ಡಿಸ್ಪ್ಯೂಟ್ ಇದ್ದ ಸಂದರ್ಭದಲ್ಲಿ ಮತ್ತು ಪ್ರಧಾನಮಂತ್ರಿ ಆಗಿದ್ದ ಕೆಲಸ ಅಲ್ಲಿ ಏನು ಇವ್ರದ್ದು ಏನು ಅವಶ್ಯಕತೆ ಅದ ಹಂಗಾರ? ಆ ಹುದ್ದೆ ಕನಿಷ್ಠ ಬೆಲೆ ಬೇಡ, ಅದಕ್ಕೆ ಕರೆಸ್ಬೇಕಲ್ಲ. ಅದನ್ನ ಕೆಲಸ ಕರೆಸಿ ಅವ್ರನ್ನ ಮಧ್ಯಸ್ಥಿಕೆ ವಹಿಸಿ ಅವ್ರನ್ನ ಒಂದು ಮನವರಿಕೆ ಮಾಡಿದ ನ್ಯಾಯವನ್ನು ಬಗೆಹರಿಸುವಂಥ ಕೆಲಸ ಮಾಡಬೇಕು. ಅದ್ರ ಜೊತೆಗೆ ನಿಲ್ಲಿಸಿದರೆ ಸುಮಾರು ಐ ಇಪ್ಪತ್ತೈದು ಲಕ್ಷ ಹೆಕ್ಟರ್ ಪ್ರದೇಶ ನಮಗೆ ನೀರಾವರಿ ಆಗ್ತದೆ. ಇಷ್ಟು ಆಯ್ತು ನಮ್ಮ ರೈತರಿಗೆ ದೊಡ್ಡ ಅನುಕೂಲ. ಯಾವ ರೈತರು ಕೂಡ ಸಾಲಗಾರ ಆಗುವುದಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಪ್ರಸಂಗ ಕೂಡ ಎದುರಾಗಂಗಿಲ್ಲ. ಮತ್ತು ತ್ಯಾಗ ಮಾಡಿದ್ರೆ ನೀರು ಕೊಡಲಿಲ್ಲ ಅಂತಂದರೆ ಅಣೆಕಟ್ಟು ನಿರ್ಮಾಣ ಮಾಡಿದ ಉದ್ದೇಶ ಏನು? ಎಷ್ಟೆಲ್ಲ ತ್ಯಾಗ ಹಾಳು ಮಾಡ್ಕೊಂಡವ್ರು ನಾವು. ಮತ್ತು ಹಂಗಂತ ಅವಶ್ಯಕತೆ ಕಟ್ಟುವ ಅವಶ್ಯಕತೆ ಇರಲಿಲ್ಲ, ನಮ್ಗೆ ನೀರು ಕೊಡಲಿಲ್ಲ ಅಂತಂದ್ರೆ ಹಂತಗಳನ್ನ ನೆಪ ಹೇಳ್ತೀರಿ. ಹಂತಗಳನ್ನ ಯಾರಿಗೆ ಕೇಳಿ ಮಾಡಿದಿರಿ ನೀವು? ಅವಾಗ ದೊಡ್ಡದಾಗಿ ಭಾಷಣ ಬಿಗುದು ಇಲ್ಲ, ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಆದ್ರೆ ಇಡೀ ವಿಜಯಪುರ ಜಿಲ್ಲೆ ಅವಾಗ ಅಖಂಡ ಜಿಲ್ಲೆ ಇತ್ತು. ಎರಡು ಸಾವಿರದಲ್ಲಿ ಬೈಫರ್ಕೇಟ್ ಆಗಿ ಬಾಗಲಕೋಟೆ ಜಿಲ್ಲೆ ಪ್ರತ್ಯೇಕ ಆಯಿತು. ನಿಮ್ಮ ಸಮಗ್ರ ನೀರು ಕೊಡ್ತೇವೆ, ಪ್ರತಿಯೊಂದು ಜಮೀನುಗಳಿಗೆ ಎಫ್ ಐ ಸಿ ಮಾಡಿ ಹೊಲಗಾಲುವೆ, ವಿತರಣಾ ಕಾಲುವೆ ಇವೆಲ್ಲವುಗಳನ್ನ ಮಾಡಿ ನಿಮಗೆ ನೀರನ್ನು ತಲುಪಿಸಂತ ಹೇಳಿದ್ವಿ. ಎಲ್ಲಿದ್ರಿ ನೀರು? ಸರ್ಕಾರದ ಲಕ್ಷಾಂತರ ಕೋಟಿ ಹಣ ಹಾನಿ ಮಾಡಿ ಕಾಲುವೆಗಳನ್ನು ನಿರ್ಮಿಸಿದ್ರು. ಸುದ್ದು ಕೇವಲ ಕಾಟಾಚಾರಕ್ಕೆ ಕಾಲುವೆ ನಿರ್ಮಿಸಿದಂಗೆ ಅವೆಲ್ಲ ಹಾಳಾಗಿ ಹೋಗಿದಾವೆ, ಕಳಪೆ ಕಾಮಗಾರಿ. ಈ ಕೆಲವೊಂದು ಭಾಗದಲ್ಲಿ ಪೈಪ್ಗಳನ್ನು ಮಾಡಿದಿರಿ ಜಮೀನುಗಳಲ್ಲಿ, ಅದಕ್ಕೂ ಕೂಡ ಒಂದು ತೊಟ್ಟ ನೀರು ಬಿಟ್ಟಿಲ್ಲ. ಮತ್ತು ಇವೆಲ್ಲ ಎದಕ್ಕೆ ಸುಮ್ಮನೆ ಕಾಟಾಚಾರಕ್ಕೋ ಅಥವಾ ಜನಕ್ಕೆ ಮೂಗಿ ತುಪ್ಪ ಒರೆಸ್ಲಿಕ್ಕೋ ಈ ಒಂದು ಯೋಜನೆ ನೆಪದಲ್ಲಿ ನೀವು ಕೊಳ್ಳೆ ಹೊಡೆಯುವಂಥದ್ದು ಇದು ತಂತ್ರಗಾರಿಕೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದೆಲ್ಲ ಬಿಡ್ರಿ. ರೈತ ಕುಲವನ್ನು, ರೈತ ಕುಲ ಉಳಿದ್ರೆ ನೀವು ಬದುಕಲಿಕ್ಕೆ ಸಾಧ್ಯ. ಅದು ರೈತರಿಗೆ ಬೇಕಾಗಿರೋದು ಮೂಲ ನೀರು ಬೇಕು, ವಿದ್ಯುತ್ ಬೇಕು, ಬೀಜ, ಗೊಬ್ಬರ, ಇಷ್ಟೆಲ್ಲ ಆದ ನಂತರ ರೈತರು ಬೆಳೆದಂಥ ಎಲ್ಲ ಬೆಳೆಗೂ ಆಯಾ ಕಾಲಕ್ಕನುಗುಣವಾಗಿ ಯೋಗ್ಯ ದರ, ಬೆಂಬಲ ಬೆಲೆ, ವೈಜ್ಞಾನಿಕ ಬೆಲೆ ಕೊಟ್ಟರು ಸಾಕು, ಈ ದೇಶದಲ್ಲಿ ರೈತ ಯಾವೊಬ್ಬನೂ ಆತ್ಮಹತ್ಯೆ ಮಾಡ್ಕೊಳ್ಳಂಗಿಲ್ಲ. ಇದೆಲ್ಲ ಸರ್ಕಾರಕ್ಕೆ ಗೊತ್ತಿದ್ರೂ ಸಹಿತ ಮೌನ ವಹಿಸ್ತಾ ಇದ್ದಾರೆ. ಹದಿನೈದು ವರ್ಷ ಆದರೂ ಕೂಡ ಎಷ್ಟು ಸ ಎಲ್ಲ ಪಕ್ಷದ ಸರ್ಕಾರಗಳು ಆಡಳಿತ ಮಾಡೋಗಿದಾವೆ ರಾಜ್ಯದಲ್ಲಿ, ಯಾರೂ ಇದ್ರ ಬಗ್ಗೆ ಗಂಭೀರವಾಗಿ ಗಣನೆ ತೆಗೆದುಕೊಂಡಿಲ್ಲ. ಹಾಳಾದಂಥವ್ರು ನಾವು. ನಮಗೆ ಸಕಾಲಕ್ಕೆ ನೀರು ಕೊಡ್ರಿ, ನಮ್ಮ ಕೃಷಿಗೆ ನೀರು ಬೇಕು ಅಂತ ತಿಳ್ಕೊಂಡು ಕೇಳಿದರೆ ನಮಗೆ ನೀರು ಕೊಡದೇನೆ ಹಂತಗಳ ನೆಪ ಹೇಳುವ ಮೂಲಕ ಇಡೀ ನಮ್ಮ ರೈತ ಕುಲವನ್ನೇ ನಾಶ ಮಾಡಲಿಕ್ಕೆ ಹೊರಟಿದೆ ಸರ್ಕಾರ. ಸುಮಾರು ನಲವತ್ತು ಕಿಲೋಮೀಟರ್ ಸುತ್ತಮುತ್ತ ಇರ್ತಕ್ಕಂಥ ಅಣೆಕಟ್ಟು ನಮಗೆ ನೀರು ಕೊಡದೆ ಬೇರೆ ಜಿಲ್ಲೆ ಮತ್ತು ಅಂತಾರಾಜ್ಯಗಳಿಗೆ ಸರಾಗವಾಗಿ ನೀರು ಹರಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾಲ್ಕುನೂರ ಐವತ್ತು ಐನೂರು ಕಿಲೋಮೀಟರ್ವರೆಗೂ ಇವತ್ತು ಜಿಂದಾಲಕ್ಕೆ ನೀರು ಕೊಡ್ತಾರೆ. ಇಲ್ಲೇ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಎನ್ ಟಿ ಪಿ ಸಿ ಐದು ಟಿ ಎಮ್ ಸಿ ಕೊಡ್ತಾರೆ ಪ್ರತಿ ವರ್ಷ. ಆದರೆ ಕೃಷಿಗೆ ಯಾಕೆ ನೀರು ಕೊಡ್ತಾ ಇಲ್ಲ ಇವರು? ಇವ್ರಿಗೆ ಸಮಸ್ಯೆ ಆಗಿದ್ದೇನು? ಎರಡು ಸಾವಿರದ ಹತ್ತನೇ ಸಾಲಲ್ಲಿ ನ್ಯಾಯಮೂರ್ತಿ ಬ್ರಿಜೇಶ್ ಕುಮಾರ್ ನೇತೃತ್ವದ ಎರಡನೇ ನ್ಯಾಯಾಧಿಕರಣ ತೀರ್ಪು ಕೊಡ್ತು. ಅದರ ಒಂದು ಸ್ಪಷ್ಟೀಕರಣ ಎರಡು ಸಾವಿರದ ಹದಿಮೂರರಲ್ಲಿ ಕೊಡ್ತು ಅಂತಿಮ ತೀರ್ಪು. ನೀವು ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಹತ್ತೊಂಬತ್ತರಿಂದ ಐನೂರ ಎರಡುನೂರ ಐನೂರ ಇಪ್ಪತ್ನಾಲ್ಕಕ್ಕೆ ನೀವು ನೀರು ನಿಲ್ಲಿಸಿ ನೀರು ನಿಲ್ಲಿಸಲಿಕ್ಕೆ ಗೇಟನ್ನು ಅಳವಡಿಸ್ಬೇಕಂತ ಹೇಳಿ. ಡ್ಯಾಮ್ ಎತ್ತರಿಸುವಂಗಿಲ್ಲ. ಡ್ಯಾಮ್ ಈಗಾಗಲೇ ಎಷ್ಟು ಕಟ್ಟಬೇಕಾಗಿದೆ ಐನೂರ ಇಪ್ಪತ್ನಾಲ್ಕು ನೀರು ನಿಲ್ಲಿಸೋಕ್ಕೆ ಅಷ್ಟು ಆಲ್ರೆಡಿ ಕಟ್ಟಿದ್ದಾಗ್ಯದ. ಕೇವಲ ಈಗ ಗೇಟನ್ನು ವೆಲ್ಡಿಂಗ್ ಮಾಡಿದ್ರೆ ಸಾಕು, ಐನೂರ ಇಪ್ಪತ್ನಾಲ್ಕಕ್ಕೆ ನೀರು ನಿಲ್ತದೆ. ಇಷ್ಟು ಮಾಡಲಿಕ್ಕೆ ಯಾವ ಸರ್ಕಾರಗಳು ಸಿದ್ಧರಿಲ್ಲ.
ಈಗ ತೀರ್ಪಾಗಿ ಹದಿನೈದು ವರ್ಷ ಆಯ್ತು. ಈಗ ಇನ್ನು ಕೇವಲ ಇಪ್ಪತ್ತೈದು ವರ್ಷನಾಗ ಅದು ಟೈಮ್ ಬಾಂಡ್ ಮುಗಿದು ಹೋಗ್ತದೆ. ನ್ಯಾಯಾಧಿಕರಣ ಅವಾಗ ಹೇಳೋದು ಎರಡು ಸಾವಿರದ ಐವತ್ತರೊಳಗಾಗಿ ನೀವು ನಿಮ್ಮ ಒಂದೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೋರಿ ತಿಕ್ಕೊಂಡು. ಮತ್ತು ಹದಿನೈದು ವರ್ಷ ಗತಿಸಿದ್ರು ಕೂಡ ಇವರು ನೀರು ಬಡ್ಕೊಂಡ್ರೆ ಮುಂದೆ ಇಪ್ಪತ್ತೈದು ವರ್ಷನಾಗ ಇವ್ರು ಮಾಡ್ತಾರೆ ಏನು ಗ್ಯಾರಂಟಿ ಅದ? ಅಂದ್ರೆ ಒಟ್ಟಾರೆ ನಮ್ಮ ಜನಪ್ರತಿನಿಧಿಗಳು ನಮ್ಮ ಅವಳಿ ಜಿಲ್ಲೆಯ ರೈತರನ್ನ ಕೊಲೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇವ್ರಿಗೆ ಈ ಇಚ್ಛಾಶಕ್ತಿ ಕೊರತೆ ಇದೆ. ಕೇವಲ ಇವ್ರು ರಾಜಕಾರಣ ಬೇಕು, ಚುನಾವಣಾ ಸಂದರ್ಭದಲ್ಲಿ ರೈತರ ಬೇಕು, ರೈತರ ಮತ ಬೇಕು ಹೊರತಾಗಿ ರೈತ ಕುಲವನ್ನು ಉಳಿಸ್ಬೇಕಂತಕ್ಕಂಥ ಕಿಂಚಿತ್ತು ಕಳಕಳಿ ಇವರಿಗಿಲ್ಲ. ಅದಕ್ಕೆ ನಾವು ಇವತ್ತು ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಶತಾಯಗತಾಯ ನಾವು ಹೋರಾಟ ಮಾಡಿ ಸರ್ಕಾರವನ್ನು ಕಣ್ಣು ತೆಗೆಸಿ ಏನು ನ್ಯಾಯಾಧಿಕರಣ ತೀರ್ಪಿನ ಅನ್ ಅನ್ವಯ ಜಲಾಶಯದ ನೀರಿನ ಮಟ್ಟವನ್ನು ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡುನೂರ ಐವತ್ತಾರಕ್ಕೆ ನಿಲ್ಲಿಸಿ ಸಮಗ್ರ ನೀರಾವರಿ ಮಾಡಿರತಕ್ಕಂಥದ್ದು ನಮ್ಮದು ಒತ್ತಾಯ.